ಆ ಮೋಡ ಬಾನಲ್ಲಿ ತೇಲಾಡುತ್ತಾ.
ಅಲ್ಲಿ ಶೂಟಿಂಗ್ ಇರೋದು, ನಾವಿಬ್ಬರು ಜೊತೆಲಿ ಹೋಗೋಣ ಸ್ವಲ್ಪ ಮಾತಾಡ್ಕೊಂಡು. ಸರಿ ಅಣ್ಣ ಹೋಗೋಣ. ಚಂದ್ರು ಅವರೇ ಒಂದು ವಿಷಯ ಇಲ್ಲ ಅಂದ್ರು. ಹೇಳಿ ಹೇಳಿ ಈಗ ನಮಗೆ ನೆಕ್ಸ್ಟು ಸಿಗೋದು ಬಿಡದಿ. ಒಂದು ಮಫ್ಲರ್ ಕಟ್ಕೊಂಡಿದ್ರು ಮೇಕಪ್ ಆದಮೇಲೆ, ಜನಕ್ಕೆ ಗೊತ್ತಾಗೋದು ಬೇಡ ಹಿಡಿದು ಬಿಡ್ತಾರೆ.
ಓ ಎಂಥ ಸೌಂದರ್ಯ ಕಂಡೆ.
ರಾಜ್ಕುಮಾರ್ ಬಗ್ಗೆ ಏನೇನೋ ಮಾತಾಡಿದ್ದೀನಲ್ವ, ಸುಮಾರು ಬಂದಿದೆ. ಅವರ ವ್ಯಕ್ತಿತ್ವ ಇದೆಲ್ಲ ಒಂದು ದೊಡ್ಡ ಜೈಜಾಂಟಿಕ್ ಪರ್ಸನಾಲಿಟಿ. ಅಭಿನಯದಲ್ಲಿ, ಶರೀರ ಇಟ್ಕೊಳ್ಳೋದ್ರಲ್ಲಿ, ಶಾರೀರ ಇಟ್ಕೊಂಡಿರೋದ್ರಲ್ಲಿ, ನಡವಳಿಕೆಯಲ್ಲಿ ಎಲ್ಲವೂ ಕೂಡ ಎಕ್ಸಾಂಪಲ್, ಅಪರೂಪದ ವ್ಯಕ್ತಿ. ಇಡೀ ಇಂಡಸ್ಟ್ರಿನ ಅಷ್ಟೇ ಅಲ್ಲ, ಮನುಷ್ಯನಾಗಿ ಕೂಡ. ಸೊ ಒಂದ್ಸರಿ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು, ಅವ್ರದ್ದೇ ಪಿಕ್ಚರು ಅಂತ ಕಾಣಿಸುತ್ತೆ, ಜ್ವಾಲಾಮುಖಿನ ಗುರಿನ ಯಾವುದೋ ಒಂದು ಪಿಕ್ಚರ್ ಅವ್ರದ್ದು, ಅದು ನಾಲ್ಕು ಸಿನಿಮಾ.
ಅಥವಾ ಗುರಿ ನೀವು ಮಾಡೋದು ನೋಡಿದ್ರೆ ನಾಲ್ಕು ಸಿನಿಮಾ
ಯಾವ ರೀತಿ ಬಾಳ್ಬೇಕು ಅನ್ನೋ ಪಾಠನ ನಮ್ಮಪ್ಪ ಕಲಿಸ್ಕೊಟ್ಟಿದ್ದಾನೆ. ನಿಮ್ಮಂಥ ಅಯೋಗ್ಯರಿಂದ ಕಲಿಬೇಕಾದ್ದೇನೂ ಇಲ್ಲ. ನಾನು ಅಯೋಗ್ಯ.
ಅವರು ಐಲ್ಯಾಂಡ್ಸ್ ಅಂತ ಒಂದು ಹೋಟ್ಲಿತ್ತು, ಇವಾಗಲ್ಲ ಹಳೇದು, ಹಳೆಯ ಟೈಪ್ನಲ್ಲಿ.
ಐಲ್ಯಾಂಡ್ಸು
ಇವಾಗ ಅದು ಮಲ್ಟಿ ಸ್ಟೋರ್ ಐಲ್ಯಾಂಡ್ಸ್ ಆಗೋಗಿದ್ದೆಲ್ಲ. ಅಲ್ಲಿ ಸಾಮಾನ್ಯವಾಗಿ ಅವರು ಬೆಂಗಳೂರಿನಲ್ಲಿ ಯಾವ ಸ್ಟಾರ್ ಹೋಟ್ಲಲ್ಲಿ ಉಳ್ಕತ್ತಿಲ್ಲ, ಐಲ್ಯಾಂಡ್ಸ್ನಲ್ಲಿ ಅವ್ರಿಗೆ ಆ ಮಾಲೀಕರು ಅವ್ರ ಸ್ನೇಹ, ಅವರು ಒಂದು ರೂಮ್ ಕೊಟ್ಟರು. ಅದು ಆರ್ಡಿನರಿ ರೂಮ್, ಒಂದು ಫ್ಯಾನ್ ಇರೋದು, ಕಾಕಸ್ ಮನೆ ಇರೋದು, ಈ ಥರದ್ದೆಲ್ಲ ಅಂತ ಇದರಲ್ಲಿ ನಾರ್ಮಲಿ ಬೆಂಗಳೂರಲ್ಲಿದ್ದೆ, ಮದ್ರಾಸ್ ಇದ್ದಾನೆ ಜಾಸ್ತಿ ಶೂಟಿಂಗು. ಇವ್ರದ್ದೇ ಪ್ರೊಡಕ್ಷನ್ನು, ಭಾರಿ ಮಜಾ. ಅಲ್ಲಿಂದ ಎಲ್ಲರೂ ಶೂಟಿಂಗ್ ಹೋಗಿವ, ಎಲ್ಲಿಗೆ ಹೋಗ್ಬೇಕು ಲೊಕೇಶನ್ಗಳಿಗೆ.
ಇಲ್ಲ ಐಲ್ಯಾಂಡ್ಸ್ ಇಲ್ಲ.
ಆರ್ಟಿಸ್ಟ್ಗಳು ನಾವೆಲ್ಲ ಸೇರ್ಕೊಂಡು ತೂಗು, ನಾನಾಗಲಿ ತೂಗುದೀಪ ಆಗಲಿ ಇನ್ಯಾರು ಆ ಜಾಗಕ್ಕೆ ಹೋಗಿ ಅಲ್ಲಿಂದ ಮೇಕಪ್ ಮಾಡಿಸ್ಕೊಂಬಿಟ್ಟು ಅಲ್ಲೇ ಮೇಕಪ್ ಮಾಡಿಬಿಡೋರು.
ಹೌದು ಸರ್.
ಅವ್ರ ರೂಮ್ ಹತ್ರನೇ ಇನ್ನೊಂದು ರೂಮ್ ಮೇಕಪ್ ಇರೋದು.
ಹಾಂ,
ಪ್ರೊಡಕ್ಷನ್ನಲ್ಲಿ ಐದಾರು ರೂಮ್ ತೊಗೊಂಡ್ರು ಅವರು. ಹಾಂ ಸರಿ, ನಾವು ಇಲ್ಲಿಂದ ಬೆಳಗ್ಗೆ ಪಿಕಪ್ ಮಾಡ್ಕೊಂಡು ಅಲ್ಲಿ ಹೋಗ್ಬಿಡಿವ.
ಈಗ ಆ್ಯಕ್ಚುಲಿ ಲೊಕೇಶನಲ್ಲಿ ಮೇಕಪ್ ಹಂಗಿರಲ್ವಾ?
ಐಲ್ಯಾಂಡ್ಸ್ನಲ್ಲಿ ಐದಾರು ರೂಮ್ ಅವ್ರಿಗೆ ಟೆಕ್ನಿಷಿಯನ್ಸ್ಗೆಲ್ಲ ಇಳಿಸಿರೋರಲ್ಲ, ಎಲ್ಲ ಇಲ್ಲೇ ಇರ್ತಾರೆ, ಇಲ್ಲಿ ಮಾಡ್ಕೊಂಡು ಹೋಗ್ಬಿಡೋಣ ಬನ್ನಿ, ತಿಂಡಿನೂ ಅಲ್ಲಿಗೆ ಹೋಗೋಣ, ಇಲ್ಲಿ ಮಾ ಇದನ್ನು ಮಾತ್ರ ಮೇಕಪ್ ಮಾಡ್ಕೊಂಡು ಹೋಗೋಣ ಅಂತ.
ಹಾಂ, ಹ್ಞೂ,
ಸರಿ, ನಾನು ಹೋದೆ. ಒಂದು ಒಂದು ದಿವಸದ ನಡೆದ ಘಟನೆ, ಎಷ್ಟು ವ್ಯಕ್ತಿತ್ವ ಮನುಷ್ಯಂದು ಅನ್ನೋದಕ್ಕೆ ಹೋದೆ. ಅಷ್ಟೊತ್ತಿಗೆ ಬಂದು ಮಿಡ್ಸ್ ಮೇಕಪ್ ಮಾಡಿಸ್ಕೊಡ್ತಾ ಇದ್ರು. ನಾನು ಇನ್ನೊಂದು ರೂಮ್ ಮೇಕಪ್, ಓ ಚಂದ್ರು ಬಂದ್ರಾ, ಬನ್ನಿ ಬನ್ನಿ, ನೀವು ಅಲ್ಲಿ ಪಕ್ಕದಲ್ಲಿ ಹೋಗ್ತೀರಾ ಮಾಡಿಸ್ಕೊಳ್ಳ, ಮುಗಿಸ್ಕೊಂಬಿಡಿ ಮುಗಿಸ್ಕೊಂಬಿಡಿ. ಆಮೇಲೆ ಬನ್ನಿ ಬನ್ನಿ, ಮೊದಲೇ ಹೇಳಿರ್ತೀನಿ, ಈ ಮೇಕಪ್ ಆದಮೇಲೆ ನಿಮ್ಮದು ಆದಮೇಲೆ ಕಾಯ್ತೀನಿ. ಬಿಡದಿ ತೋಟದಲ್ಲಿ ಶೂಟಿಂಗ್ ಇರೋದು, ಅವ್ರದ್ದು ತೋಟ ಇತ್ತು ಬಿಡದಿಲ್ಲಿ, ಅಲ್ಲಿ ಶೂಟಿಂಗ್ ಇರೋದು. ನಾವಿಬ್ಬರು ಜೊತೆಯಲ್ಲಿ ಹೋಗೋಣ ಸ್ವಲ್ಪ ಮಾತಾಡ್ಕೊಂಡು, ನಿಮ್ಮ ಜೊತೆ ಹರಟೆ ಹೊಡೆಯೋದಿದೆ ಅಂತ. ಸರಿ ಅಣ್ಣ ಹೋಗೋಣ ಅಂತ. ನಾನು ನೀವು ಹೋಗೋಣ, ಹೋಗ್ಬಿಡ್ಬೇಡಿ ನೀವು ಬೇರೆ ಕಾರಲ್ಲಿ, ಅಂದರೆ ಕಳಿಸ್ತಾ ಇರ್ತಾರಲ್ಲ ಎಲ್ಲರನ್ನು, ನೀವು ಹೋಗೋದು ಹೋಗ್ಬೇಡಿ, ನನ್ನ ಕಾರಲ್ಲೇ ಬನ್ನಿ. ಅವ್ರು ಯಾರಿಗೋ ಇನ್ನೊಬ್ರಿಗೆ ಹೇಳಿದ್ರು, ನೋಡಪ್ಪ ಅವರು ನನ್ನ ಜೊತೆಯಲ್ಲೇ ಬರ್ತಾರೆ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಕೂತ್ಕೊಂಡು ಮೇಕಪ್ ಆಯಿತು, ಎಲ್ಲ ಆಯಿತು. ಎಂಟು ಕಾಲು ಬಿಡದಿಗೆ ಹೋಗ್ಬೇಕು, ಎಂಟೂವರೆ ಎಂಟು ಮುಕ್ಕಾಲು ಹೊರಗ್ತೀವಿ ಬಿಡದಿ. ಒಂದು ಪುನೀತ್ ಫಾರಮ್ ಅಂತ ಅಲ್ಲಿ ಹೋಗ್ತಿರ್ಬೇಕಾದ್ರೆ ದಾರಿ ಅವರು ಪಂಚೆ ಶರ್ಟು ಎಲ್ಲ, ಅದು ಡ್ರೆಸ್ ಹಾಕೊಂಡಿಲ್ಲ, ಮೇಕಪ್ ಮಾತ್ರ ಮಾಡ್ಕೊಂಡವ್ರೆ.
ಫಾರ್ಮಲ್ಲಿ
ಅದೇ ಪಂಚೆ ಶರ್ಟ್. ಅವರು ಮುಂದ್ಗಡೆ ಕೂತ್ಕೊಂಡು ನಾನು ಹಿಂದ್ಗಡೆ ಕೂತ್ಕೊಂಡು ಹೋಗ್ತಿರು.
ಚಂದ್ರು ಅವರೇ ಒಂದು ವಿಷಯ ಹೇಳ ಅಂದರು. ಹೇಳಿ ಹೇಳಿ. ಈಗ ನಮಗೆ ನೆಕ್ಸ್ಟು ಸಿಗೋದು ಬಿಡದಿ. ಅಲ್ಲಿ ಒಬ್ಬರು ವೀರಶೈವರು ತುಂಬ ಚೆನ್ನಾಗಿ ಇಡ್ಲಿ ಮಾಡ್ತಾರೆ. ಇಡ್ಲಿ ಚಿತ್ರಾನ್ನ ಭಾರಿ ಚೆನ್ನಾಗಿರುತ್ತೆ, ಅದೇ ರುಚಿನೇ ರುಚಿ, ವಡೆ ಚಟ್ನಿ ವಿಶೇಷ. ಸರಿ, ಈಗೇನಣ್ಣ, ಯಾಕೆ ನಾವು ಅಲ್ಲಿ ನಿಲ್ಲಿಸ್ಕೊಂಡು ಪಾರ್ಸಲ್ ತೊಗೊಂಡು ರಸ್ತೆಯಲ್ಲಿ ಹೋಗ್ತಾ ಅಲ್ಲೆಲ್ಲಾದರೂ ತಿನ್ಕೊಂಡು ಆಮೇಲೆ ಲೊಕೇಶನ್ಗೆ ಹೋಗಬಾರ್ದು ಅಂದರು. ಅಲ್ಲ, ಅಲ್ಲಿ ನಿಮ್ಮದೇ ಪ್ರೊಡಕ್ಷನ್, ಅಲ್ಲಿ ತಿಂಡಿ ಇರುತ್ತಲ್ಲ ಎರಡು ಮೂರು, ಅವ್ರ ಪ್ರೊಡಕ್ಷನ್ ಎರಡು ಮೂರು ತಿಂಡಿ ಇರ್ತದೆ, ಎರಡು ಮೂರು ತಿಂಡಿ ಇರುತ್ತೆ, ಅದಿದ್ದೇ ಇರುತ್ತೆ, ಅದು ಎಲ್ಲೆಲ್ಲಿಂದಲೂ ಮಾಡಿಸ್ತಿರ್ತಾರೆ, ಇದು ರುಚಿ ಇರುತ್ತೆ, ಗೊತ್ತಿಲ್ಲ ನಿಮಗೆ. ಮಾಡಿರಿ. ಅವ್ರ ಹತ್ರ ಕಾಸಿರಲ್ಲ ಜೋಬಲ್ಲಿ, ಯಾವಲ್ಲ ಒಂದು ಖರ್ಚು ಫಸ್ಟ್, ಒಂದು ಗಡಿಯಾರ. ಆದರೆ ಆ ಥರ ಕಾರಲ್ಲಿ ಹೋಗ್ಬೇಕಾದ್ರೆ ಆ ಚಾಲಕರಿಗೆ ಯಾರು ಅವ್ರ ಮನೆಯವ್ರು ದುಡ್ಡು ಕೊಟ್ಟು ಕಳಿಸಿರ್ತಾರೆ. ಅವ್ರು ಏನಾದ್ರು ಕೇಳಿದ್ರೆ, ಕಡಲೆಕಾಯಿ ಕೇಳಿದ್ರೆ, ಏನೋ ಕೇಳಿದ್ರೆ ಕೊಡಿಸಿ ಏನು ಇಟ್ಕೊಂಡಿರಪ್ಪ ಅಂತ ಅಂದ್ಬಿಟ್ಟು ಅದು ಗೊತ್ತಿತ್ತು ಅವ್ರಿಗೆ. ನನ್ನ ಹತ್ರ ಇದೆಯಾ ಅಣ್ಣ ಅಂತ ಅಂತ, ಹಾಂ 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 ಇದೆಯಾ, ಕರೆಕ್ಟ್, ನಾನೇ ಕೊಡ್ತೀನಿ, ನೀವು ಕೊಡಬಾರ್ದು ನೀವು ಕೊಡಬಾರ್ದು ಅಂತ ಅಂದ್ರು. ನಡ್ರಿ ಹೋಗ್ತಾಯಿದ್ದು. ಅಲ್ಲಿ ಒಂದು ಮಫ್ಲರ್ ಕಟ್ಕೊಂಡಿದ್ರು ಮೇಕಪ್ ಆದಮೇಲೆ, ಜನಕ್ಕೆ ಗೊತ್ತಾಗೋದು ಬೇಡ ಹಿಡಿದು ಬಿಡ್ತಾರೆ. ಅವನು ದೂರ ಕಾರ್ ನಿಲ್ಲಿಸಿದ ಮೇಲೆ ಹೋಗಿ, ಮೂರು ಜನ ಇದ್ದೀವಲ್ವ, ಡ್ರೈವರ್ ಅವ ಬಿಡಂಗೆ ಅವ್ರ ಪ್ರೀತಿ ಅದು.
ಡ್ರೈವರ್ ಸೇರಿಸಿ
ಮೂರು ಜನಕ್ಕೆ ಇವರೇ ಹೇಳೋದು, ನಿನಗೆ ಬೇಕಾ ಬೇಡ ಅಂತ ಕೇಳ್ತಿರ್ಲಿಲ್ಲ. ಎರಡೆರಡು ತಟ್ಟೆ ಇಡ್ಲಿ, ಮೂರೆರಡು ಆರು, ಎರಡೆರಡು ವಡೆ, ಸಣ್ಣ ಸಣ್ಣವು, ಎರಡು ಪ್ಲೇಟ್ ಚಿತ್ರಾನ್ನ ತಗೋ, ಮೂರು ಬೇಡ ಜಾಸ್ತಿ ಆಗ್ಬಿಡ್ತದೆ, ಹಂಚ್ಕೊಳ್ಳೋಣ. ಹಾಂ, ಪಾರ್ಸ್ ಮೂರು ಸಪ್ರೇಟಾಗಿ ಪಾರ್ಸಲ್ ಮಾಡ್ಕೊಂಬಂದ್ಬಿಡು, ಅಣ್ಣ ಅವ್ರಿಗೆ ಅಂತ ಹೇಳು, ಚಂದ್ರು ಇದ್ದಾರೆ ಅಂತ ಹೇಳು, ಮುಖ್ಯಮಂತ್ರಿ ಚಂದ್ರು ಇದ್ದಾರೆ ಅಂತ ಹೇಳಿ. ಸರಿ, ಅವನು ಹೋಗ್ತಾ. ಆಮೇಲೆ ಇನ್ನೊಂದು ಮೂರು ಇಡ್ಲಿಗೂ ಸಪ್ರೇಟ್ ಬೆಣ್ಣೆ ತಗೊಂಬ, ಬೆಣ್ಣೆ ಅದ್ರ ಮೇಲೆ ಸರ್ಕೋಬೇಕು ಬಿಸಿ ಬಿಸಿ. ಅವನಿಗೆ ರಾಜ್ಕುಮಾರ್ ಅಂದ್ರೆ ತುಂಬ ಮೊದಲಿಂದ ಅಭ್ಯಾಸ ಆಗಿತ್ತಲ್ಲಿ. ಸರಿ, ಅಲ್ಲಿ ನಿಲ್ಲಿಸ್ಕೊಂಡು ಒಂದು ಹದಿನೈದು ನಿಮಿಷ ಯಾರಿಗೂ ಗೊತ್ತಾಗದಂಗೆ ಕೂತೇ ಇದ್ದೀವಿ. ಬಂತು ವಾಪಸ್ಸು ಪಾರ್ಸಲ್ ಇಟ್ಕೊಂಡು ಓಡ್ಬಿಟ್ಟು ಆಯ್ತು, ನಾನು ನಡಿ, ನೀರಿಂದೆಲ್ಲ ಇದೆಯಾ, ನೀರಿಂದೆಲ್ಲ. ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋದ್ಮೇಲೆ ಎಲ್ಲಿ ಜಾಗ ಸಿಗುತ್ತೆ ಎಡಗಡೆ ಮಣ್ಣು ರೋಡು, ಜನ ಓಡಾಡದೇ ಇರೋರು, ಅಲ್ಲಿಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡ್ರು. ಸ್ವಲ್ಪ ದೂರ ಹೋದ್ಮೇಲೆ ಒಂದು ಮೋರಿ ಇತ್ತು, ನಿಲ್ಲಿಸು ಕಾರು ಅಂದರು. ಈ ಕಲ್ಲಿನ ಮೋರಿ ಇರ್ತಾವೆ ಗೊತ್ತಾ ಸರ್, ಸಣ್ಣ ನೀರು ಹೋಗುವಂಥದ್ದು, ಚಪ್ಪಡಿ ಚಪ್ಪಡಿ ಕಲ್ಲ ಹೇಳಿದ್ರು.
ಮಳೆ ನೀರು ಹೋಗಿ ಮಾಡಿರ್ತಾರೆ.
ಹಾಂ ಚಂದ್ರವ್ರು, ಇಲ್ಲಿ ತಿಂದ್ರೇನು ಪರವಾಗಿಲ್ವಾ ನಿಮಗೆ? ಹೇ, ನಾವು ಎಲ್ಲಿ ಬೇಕಾದ್ರೂ ತಿಂತೀನಿ ಅಣ್ಣ, ನಮಗೆ ನಾಟಕದವರು ಅಂತ. ಅದ್ರ ಮೇಲೆ ಚಕಮಟ್ಲು ಹಾಕೊಂಡು ಕೂತ್ಕೊಂಡ್ಬಿಟ್ರು ಅವರು. ನನ್ನ ಎದುರುಗಡೆ ನಂಗೆ ನೀವು ಕೂತ್ಕೊಳ್ಳಿ ಇಲ್ಲಿ ಅಂತ ಅಂದರು. ನೀನು ಬರೋ ಆ ಕಡೆ ಇದರಲ್ಲಿ ನೀವು ಕೂತ್ ತಗೊಂಬ ತಟ್ಟೆ ಇಡ್ಲಿ, ಎರಡೆರಡು ಸಾರ್, ಎರಡೆರಡು ವಡೆ, ಬೆಣ್ಣೆನ ಎರಡು ಇಡ್ಲಿ.
ಬೆಳಗ್ಗೆ ಬೆಳಗ್ಗೆನೆ
ಅದು ಹೆಂಗೆ ಹೇಳ್ಕೊಟ್ರು ಗೊತ್ತಾ, ಒಂದು ಇಡ್ಲಿ ತೆಗೆದ್ಬಿಟ್ಟು ಈ ಇಡ್ಲಿಗೂ ಸರ್ವಬೇಕು, ಆ ಇಡ್ಲಿಗೂ ಸರ್ವಬೇಕು, ಅದು ಮಡ್ಚ್ಕೋಬೇಕು. ಅದು ಹಂಗೆ ಮಡ್ಚ್ಕೊಂಡು ಅವ್ರಿಗೆ ಹೇಳ್ಕೊಟ್ಟಿದ್ದು. ಕೂತ್ಕೊಂಡ್ರು, ವಡೆ ತಿನ್ನಿ ಹೇಗಿರುತ್ತೆ ನೋಡಿ, ಚಟ್ನಿ ಎಕ್ಸ್ಟ್ರಾ ತಂದಿದ್ದೇನೋ, ತಂದಿದ್ದೀನಿ. ಹ್ಞೂ ತಿಂತ ನನ್ನ ಕೈಲಿ ಆಗ್ತಾ ಇಲ್ಲ, ಅವ್ರು ಬಿಡ್ತಾ ಇಲ್ಲ, ತಿಂತ ಅವ್ರು ಫಸ್ಟ್ ಕ್ಲಾಸಾಗಿ ತಿಂದ್ಬಿಟ್ರು. ಆಮೇಲೆ ಇದು ಚಿತ್ರ ಅನ್ನ ಹಂಚಿದ್ರು ಅವರೇನೆ. ಎಂಜಲ್ಕಾಯಿ ಪರವಾಗಿಲ್ಲ ತಾನೆ ನೀವು?
ಎಲ್ಲ ತಿಂದಿದ್ದೀವಿ, ನಿದ್ದೆ ಬರೋ ಸ್ಥಿತಿಗಿದ್ದೀವಿ. ಕಾರು ತಿರುಗಿ ಕರ್ಕೊಂಡು ಹೋದ್ರು. ಆಮೇಲೆ ಇನ್ನೊಂದು ಗುಟ್ಟಿದೆ ಇಲ್ಲಿ ಅಂದರು. ಏನು ಸರ್ ತಿಂದಿದ್ದಾಯ್ತಲ್ಲ, ಇನ್ನೇನು ಸರ್ ಅಂತ. ನಾವೇನು ತಿಂಡಿ ತಿಂದೇ ಇಲ್ಲ. ನಮ್ಮ ಶ್ರೀಮತಿಯವರು ಇರ್ತಾರೆ, ಪಾರ್ವತಿಯವರು ಅಂತ ಅಂತಿದ್ದವರು, ಅವರೇ ಪ್ರೊಡ್ಯೂಸರು. ಹೊರಗಡೆ ನಾನೇ ತಿನ್ಕೊಂಡು ಬಂದೆ ಅಂದರೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತದೆ. ಹಾಗಾಗಿ ಈ ಚಟ ನೀವು ಹೇಳೋದು ಬೇಡ, ನೀವು ಅಲ್ಲೋಗಿ ತಿಂಡಿ ಕಡೆ ನೀವು ಹೋಗಿ ನಾನು ಬರ್ತೀನಿ, ಆ ತಿಂಡಿ ಸ್ವಲ್ಪ ಸ್ಯಾಂಪಲ್ಸ್ ತಿಂದು ಇಲ್ಲೇ ತಿಂಡಿ ತಿಂದು ಅನ್ನೋ ಥರ ಶಾಸ್ತ್ರ ಮಾಡಬೇಕು, ಗೊತ್ತಾಯ್ತಲ್ಲ. ನೀನು ಅಷ್ಟೇ ಕಣೋ, ಏನು ಅಲ್ಲಿ ಹೋಗಿ ತಿನ್ನೋದು, ತಟ್ಟೆ ಹಿಂಗೆ ತಿಂದಿದ್ದೀವಿ ಅಂತ, ಇದು ಅಲ್ಲಿ ಗೊತ್ತಾಗಬಾರ್ದು. ಅಲ್ಲಿ ಹೋದರೆ ಅವ್ರು ಕಾಯ್ತಾ ಯಾಕೆ ಲೇಟು, ಹದಿನೈದು ನಿಮಿಷ ಲೇಟು ಅಂದರೆ ತಿಂಡಿ ತಿನ್ನೋದು ಹೇಳಂಗಿಲ್ವಲ್ಲ, ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಕೊಂಡು ಹೋದರೆ ಇವರು ಕ್ಯೂನಲ್ಲೇ ಬರ್ತಾರೆ. ರಾಜ್ಕುಮಾರ್ ತಿಂಡಿಗೆ ಎಲ್ಲರೂ ಹೆಂಗೆ ತಗೊಂತಾರೆ ಹಂಗೆ ಬರ್ತಾರೆ. ಅವ್ರಿಗೆ ತಗೊಂಡೋಗಿ ಕೊಟ್ಟರೆ ಇಷ್ಟ ಆಗಲ್ಲ, ನಾವೇ ಬರ್ತೀವಿ. ಕಣ್ಣು ನೋಡಿದ್ರೆ ನಂಗೆ ಯಾಕೆ ಅಂತ. ನಾವೇ ಹೋದರೆ ಸ್ವಲ್ಪ ಸ್ವಲ್ಪ ಹಾಕೊಂಬರೋದು, ಅವ್ರು ತಂದ್ರೆ ಇಷ್ಟಿಟ್ಟು ಕೊಟ್ಬಿಡ್ತಾರೆ, ತಿನ್ನೋಕ್ಕಾಗುತ್ತೆ ಇವಾಗ ಅಂತ ಅಂದ್ಬಿಟ್ಟು ತಗೊಂಡೋದ್ರು. ಅಲ್ಲೊಂದಿಷ್ಟು ಉಪ್ಪಿಟ್ಟು ಒಂದು ಸ್ಪೂನು ನಾನು ಹಂಗೆ ಹಾಕೊಂಡೆ. ಆಮೇಲೆ ಅವ್ರು ಹೇಳಿದ್ರು, ಹತ್ತು ಹತ್ತು ಹದಿನೈದು ನಿಮಿಷ ಆ ಕಡೆಗೆ ಹೋಗಬೇಡಿ, ಎಷ್ಟು ಬೇಗ ತಿಂದ್ರ ಅಂತ ಕೇಳ್ತಾರೆ. ಅಂದರೆ ಅಷ್ಟೊತ್ತು ತಿನ್ನೋವಷ್ಟು ಟೈಮ್ ಕಾಮನ್ ಸೆನ್ಸ್ ನೋಡಿ ಅವ್ರಿಗೆ. ಅದೆಲ್ಲ ರುಚಿ ನೋಡಿದ್ರು ಎಲ್ಲ ಬಂದು ಏನು ಬರ್ತಿದ್ದಂಗೆ ಎಷ್ಟು ಸುಳ್ಳು ಅಂದರೆ, ಏನು ಏನು ತಿಂಡಿ ಅಮೋಘ ಉಪ್ಪಿಟ್ಟು ಅಂತದ್ದು ಯಾರು ಮಾಡಿದ್ರು ಪುಣ್ಯಾತ್ಕಿತಿ, ಅಯ್ಯೋ ಅಯ್ಯೋ ಅಯ್ಯೋ. ಈ ಅಲ್ಲಿ ತಿಂದಿರೋ ಹೇಳ್ತಾನೆ ಇಲ್ಲ, ಹೇಳಿ ನನ್ನ ನೋಡೋದು, ಅದೇನು ಚಂದ್ರು ಅಂತ ನನ್ನ ಬೇರೆ ಕೇಳೋದು, ಏನು ಚಂದ್ರು, ಏ ಸಖತ್ತಾಗಿತ್ತು ಬಿಡಿ ಸರ್, ಭಾಳ ಎಲ್ಲಿ ಮಾಡಿ ಅಪಾರ. ಮತ್ತೆ ಏನು ನಮ್ಮ ಪ್ರೊಡಕ್ಷನ್ ಸುಮ್ಮ ಸುಮ್ಮನೆ ತಿಳ್ಕೊಂಡಿದ್ದೀರಾ ಅಂತ ಅವ್ರು ಹೇಗೆ ಹೇಳೋಕ್ಕೆ. ಅದು ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಎರಡನೇ ಸತಿ ತಿನ್ನಬೇಕು ಅನ್ನಿಸ್ತು, ಇನ್ನೊಂದು ಐಟಮ್ ಇತ್ತಲ್ಲ ಅದು ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು ಅಂತ ಹೇಳಿ ಕಾಲಕ್ಕೆ ಕೊನೆಗೆ ಹೇಳಲೇ ಇಲ್ಲ. ಇದು ರಾಜ್ಕುಮಾರ್ ಅವ್ರ ಜೊತೆ ತಿಂಡಿಯ ಪ್ರಕರಣ ನಂದು.
ಬಹು ಪಸಂದಾಗೈತೆ, ಬಹು ಪಸಂದಾಗೈತೆ. ಅವಯ್ಯ ನಿಂಗೆ?
ನೀ ತಿಂದ್ರೆ ನಾನ್ ತಿಂದಂಗೆ. ತಿನ್ನು ಕಂದ.
ನಾಲ್ಕು ಸಿನಿಮಾ ಮಾಡಿರೋ ಜೊತೆಗೆ
ನಾಲ್ಕು, ಒಂದು ಜ್ವಾಲಾಮುಖಿ, ಒಂದು ಗುರಿ, ಇನ್ನೊಂದು ಒಂದು ಮುತ್ತಿನ ಕತೆ, ಶಬ್ದವೇದಿ ಕೊನೆಯ ಚಿತ್ರ ನಮ್ಮ ಜಗತ್ತಿನ ಅಂದರೆ ನಮ್ಮವರ. ಬಟ್ ಕಲಾವಿದರಾಗಿ ಅಸೋಸಿಯೇಷನ್ನಲ್ಲಿ ಇಬ್ಬರು ಒಡನಾಟ. ನಮ್ಮದು ಅವ್ರದ್ದು ಒಂದು ಮುತ್ತಿನ ಕತೆದು ಕತೆ ಇದೆ, ಅದು ಹೇಳ್ತೀನಿ, ಅದು ಇನ್ನೊಂದು ಥರದ ಕತೆ.
ಮುತ್ತೊಂದ ತಂದೆ ಕಡಲಾಳದಿಂದ ಅದೇ ಅಂದ ಎಲ್ಲಿ ಕಂಡೆ.
ಮತ್ತು ಅವ್ರ ಮಕ್ಕಳ ಜೊತೆಗೆ ಸುಮಾರು ಸಿನಿಮಾ ಮಾಡಿಬಿಟ್ರೆ. ಸೊ ಅವಾಗ ಒಡನಾಟ ಅಂತೂ ಇದ್ದೇ ಇರುತ್ತೆ.
ಮಕ್ಕಳ ಜೊತೆ ಅಂಡ ಮನೆಗೆ ಹೋಗ್ತಿದ್ದೋ, ಊಟಕ್ಕೆ ಕರೆಯೋರು ಏನಕ್ಕೋ, ಅವರೆಲ್ಲಿಗೋ ಬರೋರು, ಅದೆಲ್ಲ ಇದ್ದೇ ಇರ್ತಿತ್ತು. ಬಾಂಧವ್ಯ ಚೆನ್ನಾಗಿತ್ತು. ಪಾರ್ವತಮ್ಮನವ್ರ ಜೊತೆನೂ ನಮಗೆ ಪಾತ್ರ ಮಾಡಿದಾದ್ಮೇಲೆ ಫಂಕ್ಷನ್ಗಳಲ್ಲಿ ಭಾಷಣ ಮಾಡ್ಬೇಕಾದ್ರೆ ಒಟ್ಟಿಗೆ ಆಗಲ್ಲ ಅವರು ಕರೆಯೋರು, ನಾವು ಹೋಗ್ತಿದ್ದು ಪ್ರ ಪ್ರವಾಸ ಹೋದಾಗ ಅಲ್ಲೆಲ್ಲ ಸೇರಿಕೊಂಡು ಊಟ ಮಾಡಿ ಆ ಆತಿಥ್ಯ ಅಂತೂ ಅದ್ಭುತವಾಗಿತ್ತು. ಎಲ್ಲೋದ್ರೂ ಅವ್ರ ಜೊತೆ ಊಟಕ್ಕೆ ಕರೆಯೋರು, ಕೊಡಿಸೋರು ಅವ್ರು. ಅವ್ರ ಮನೇಲಂತೂ ಒಳ್ಳೆ ಊಟ ಹಾಕೋರು, ಬಾಳೆ ಎಲೆ ಊಟ. ಆಮೇಲೆ ನಾನ್ ವೆಜ್ ಪ್ರಿಯರು, ಕೈಮಾ ಉಂಡೆ ಇವ ಅವ್ನು ಚೆನ್ನಾಗಿ ಮಾಡೋರು. ಇನ್ಯಾರೋ ಮನೇಲಿ ಬೇರೆ ಮಾಡ್ಕೊಂಬಂದು ಕೊಡೋರು. ಎಲ್ಲ ಹರಟೆ ಹೊಡಿತಿದ್ದು, ರೇಗಿಸ್ತಿದ್ರು. ಯಾವುದು ಗಂಭೀರವಾದ ಚರ್ಚೆ ಇರ್ತಿರ್ಲಿಲ್ಲ.
ಈ ದೇಶ ಪೊಲಿಟಿಕಲ್ ಇದು, ಈ ದೇಶ ಉದ್ಧಾರ.
ಅವ್ರಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅವ್ರು ಹೇಳೇ ಬಿಡೋರು, ನೀವು ನೀವು ಏನು ಕೇಳಿದ್ರು ನಂಗೆ ಗೊತ್ತಾಗಲ್ಲ, ನಾನು ಪೇಪರ್ ಓದಲ್ಲ ಅಂದರೆ ಯಾರನ್ನು ಓದಿ ಹೇಳುತ್ತೆ ಅಷ್ಟೇ ಆ ಥರದ್ದು. ಹಾಗಾಗಿ ನನಗೆ ಗೊತ್ತಿಲ್ಲಪ್ಪ, ಟಿ ವಿ ನೋಡ್ತೀನಿ ಅಷ್ಟೇ. ಇನ್ನು ಲೌಕಿಕವಾದ್ದು ಕಾಮನ್ ಸೆನ್ಸು, ದೇವರು, ದಿಂಡ್ರು, ಧರ್ಮ ಮಾತಾಡೋರು, ಪೂಜೆ, ಕಷ್ಟ ಸುಖ ಆಯ್ತಲ್ಲ.
ಇಂದು ಆನಂದನ ತಾಳಲಾರೆ
ತಮ್ಮ ಆಸ್ಪತ್ರೆ ವಿಚಾರ ಭಾಳ ಚೆನ್ನಾಗಿ ಹೇಳ್ತಿದ್ರಿ, ಭಾಳ ಸ್ವಾರಸ್ಯಮಯವಾಗಿತ್ತದು.
ಅದು ಹಾಂ ಅದಕ್ಕೆ ಅದು ನನಗಾಗಿದ್ದ ಅನುಭವ ಸ್ವಾರಸ್ಯವಾಗಿ ನಿನಗೆ ಕೇಳೋರ್ಗಿತ್ತು ನಮ್ಮ ಪರಿಸ್ಥಿತಿ. ಬಟ್ ಆವತ್ತಿನ ಸಂದರ್ಭದಲ್ಲಿ ನನ್ನ ಇಡೀ ಕುಟುಂಬ ಆತಂಕದಲ್ಲಿದ್ದರು ಮತ್ತು ನಾನು ಕೂಡ ಆತಂಕದಲ್ಲಿದ್ದರು. ಅದು ತೋರಿಸ್ಕೊಳ್ದಂಗೆ ಧೈರ್ಯ ತಗೋತಿದ್ದೆ. ನಾನು ಎಲ್ಲಕ್ಕಿಂತ ಹೆಚ್ಚು ದೇವರು ಥರ ನಮ್ಮ ಡಾಕ್ಟ್ರುಗಳು. ನಾವು ಅಲ್ಲಿ ಇಲ್ಲಿ ಪೂಜೆ ಮಾಡ್ತೀವಲ್ಲ, ಇಲ್ಲವೇ ನಾವು ದಿನನಿತ್ಯದಲ್ಲೂ ದೇವ್ರುಗಳ್ನ ಕಾಣ್ತೀವಿ, ನಮ್ಮಲ್ಲಿ ನಾವು ಕಾಣ್ತೀವಿ, ನಮ್ಮ ಮನೆಯವ್ರನ್ನಲ್ಲಿ ಕಾಣ್ತೀವಿ. ಯಾರಲ್ಲೂ ಸಹಾಯ ಮಾಡೋರೇ ದೇವರಲ್ವೇನ್ರಿ? ದೇವ್ರಿಗೆ ಏನಕ್ಕೆ ಹೋಗ್ತೀವಿ ಹೇಳಿ?
ಒಳ್ಳೇದು ಮಾಡಪ್ಪ.
ಒಳ್ಳೇದು ಯಾರನ್ನ ಮಾಡಿದ್ರೆ ಅದೇ ದೇವರಲ್ವೇನ್ರಿ? ಸಿಂಪಲ್ ಲಾಜಿಕ್ ಅಲ್ವೇನ್ರಿ? ಈಗ ನಿಮಗೆ ದುಡ್ಡಿಲ್ಲ, ಏನೋ ಕಷ್ಟ ನೋಡೋದು, ನನಗೆ ಸಹಾಯ ಮಾಡಪ್ಪ ವೆಂಕಟರಮಣಪ್ಪ ಅಥವಾ ಚಾಮುಂಡೇಶ್ವರಿ ಅಂತ ಎಲ್ಲ ಹೋಗ್ತೀವಲ್ಲ, it's good, ಒಳ್ಳೆ ನಂಬಿಕೆ. ಆದರೆ ಆ ಟೈಮ್ನಲ್ಲಿ ಯಾರೋ ಬಂದು ನಿಮಗೆ ಕೊಡಬೇಕಾದ ಹಣ ಕೊಟ್ಬಿಡ್ತಾರೆ, ಕೊಡದೇ ಇರೋದು ಐದಾರು ವರ್ಷದಿಂದ ಅಥವಾ ಇನ್ನೇನೋ ಬಂದ್ಬಿಡುತ್ತೆ ಅಂದಾಗ ಈ ದೇವ್ರ ರೂಪನೇ ಅಲ್ವಾ ಅದು? ಸೊ ದೇವರು ಯಾವ್ಯಾವ ರೂಪದಲ್ಲಿಂದರೆ ನಿಮ್ಮ ಕೆಲಸದಲ್ಲಿ ನಿಮ್ಮ ನಡವಳಿಕೆಯಲ್ಲಿ ಕಾಣಕ್ಕೆ ಶುರು ಮಾಡ್ಬೇಕು ನಾವಷ್ಟೇ. ಇಲ್ಲದ್ರೆ ಇನ್ನೆಲ್ಲೂ ಇರಲ್ಲ. ಯಾವುದಾದ್ರೂ ದೇವರು ಮಾತಾಡಿದಾರ ಇವತ್ತುವರೆಗೂ ಅಂದರೆ ನಾವು ನಂಬ್ಕೊಂಡಿರೋ ದೇವರು ಅಂತ ಇದಾವಲ್ಲ, ಯಾವ ದೇವರಾದರೂ ನಿನಗೆ ಕನಸಿನಲ್ಲಾಗಲಿ, ಕನಸು ಬಿಡಿ, ಕನಸು ಬಿಟ್ಬಿಡೋಣ, ಬಂದು ಇಲ್ಲಪ್ಪ ನಾನು ಮಾಡ್ತೀನಿ, ಹೂವು ಕೊಟ್ಟ, ಇದನ್ನು ಕೊಟ್ಟ, ಎಲ್ಲ ಕೊಟ್ಟ ಅಂತದ ಕಾಕತಾಳೀಯ ತಾನೇ ಅದೆಲ್ಲ ನಾನು. ಆದರೆ ದೇವರು ಅಂದರೆ ಸಂದರ್ಭಕ್ಕಾದವನೇ. ಬಿದ್ದಾಗ ನಿಮ್ಮನ್ನು ಎತ್ಕೊಂಡಾಗ ಆಸ್ಪತ್ರೆಗೆ ಸೇರಿ ಜೀವ ಉಳಿಸೋಯ್ತು ಅಂದರೆ ಯಾರು ದೇವ್ರು ನಿಮಗೆ? ಅಲ್ಲಿ ಡಾಕ್ಟ್ರು ಎಮರ್ಜೆನ್ಸಿ ಬಂದು ಯಾವುದೋ ಎಂಥದ್ದು ಹೇಳ್ತಾರಲ್ಲ, ಗೋಲ್ಡನ್ ಪೀರಿಯಡಲ್ಲಿ ಬಂದರು ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಗೋಲ್ಡನ್ ಅವರ್ನಲ್ಲಿ ಬಂದರು ಅಂತ ಅಂದ್ರಲ್ಲ, ಆ ಅವರ್ ಬಿಟ್ಟಿದ್ರೆ ಏನಾಗ್ತೇಳಿ ಅಂದಾಗ ದೇವ್ರು ಯಾರು ಹೇಳಿ? ಅಲ್ಲಿ ಯಾರು ಅಲ್ಲ, ಫಸ್ಟ್ ಯಾರು ಕರ್ಕೊಂಬಂದ್ರು ಅವರು ಅಲ್ವಾ?
ಓ, ಈ ತಕ್ಷಣ ಗೋಲ್ಡನ್ ಅವ್ರು ಕರ್ಕೊಂಡು ಹೋದರು.
ಗೋಲ್ಡನ್ ಅವ್ರನ್ನ ತಲುಪಿಸಿದ್ರು. ಆ ಗೋಲ್ಡನ್ ಅವ್ರ ಕೈಗೆ ಸಿಕ್ಕಿದ್ರಿಂದ ದೇವ್ರ ರೂಪದಲ್ಲಿ ಇವರು ಮಾಡಿದ್ರು ಅಂತಂದ್ರೆ ನಾನು ಉದಾಹರಣೆ ಹೇಳ್ತಿದ್ದೀನಿ, ಇದನ್ನ ಜನರೂ ತಿಳ್ಕೊಬೇಕಾದ್ರೆ ದೇವ್ರನ್ನ ನಂಬೋಣ, ಪ್ರೀತಿಸೋಣ, ಸಿಟ್ಟು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಆಮೇಲೆ ಊರಿಗೊಂದು ದೇವರು, ಬೀದಿಗೊಂದು ದೇವರು, ಉತ್ಸವ ಮೂರ್ತಿಗಳು ಅಂತೆಲ್ಲ ಇಟ್ಕೊಂಡಿದ್ದೀವಿ. ದೇವರು ಒಬ್ಬನೇ, ನಾಮ ಹಲವು ಅಂತ ತೀರ್ಮಾನ ಆಗಿದೆಯಲ್ವಾ? ಅಂದಮೇಲೆ ಯಾಕೆ ನಂಬಿಕೆಗೋಸ್ಕರ ನೀವು ಮಾಡ್ಕೊಂಡೋಗಿ ಬೀದಿ ರಾಜಕಾರಣಕ್ಕೆ ಮತ್ತೊಂದಕ್ಕೆ ಏನಕ್ಕೂ ತರೋ ಅಗತ್ಯವಿಲ್ಲ.
ನನ್ನ ಎದುರಿಗೆ ಅದೇ ಉಬ್ಸಿ ನಿಲ್ಲೋರ್ಗೆ, ನನ್ನ ಕೈಗೆ ಸಿಕ್ಕದೆ ಹಾರೋಗೋರ್ಗೆ ಈ ಪಕ್ಷಿಗಳ ಸ್ಥಿತಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅಥವಾ ಮೋದಿ ಮುಖ್ಯಮಂತ್ರಿಗಳು, ಸಾರ್ವತ್ರಿಕವಾಗಿ ಯಾವ್ದಾನ ಒಂದು ಅವ್ರಿಗೆ ಅಧಿಕಾರ ಸಿಕ್ಕಿದೆ, ಸಿಕ್ಕಿದ್ದಾದ್ಮೇಲೆ ಕೊಟ್ಟರು ಅಂತ ಅಂದ್ರೆ ಆ ಗಳಿಗೆಗೆ ಆ ಜನಕ್ಕೆಲ್ಲ ಯಾರು ದೇವರು? ಸಿದ್ದರಾಮಯ್ಯ ದೇವರಲ್ಲ, ಸಿದ್ದರಾಮಯ್ಯನ ಮುಖೇನ ಆಯಿತು, ಮೋದಿಯವ್ರ ಮುಖೇನ ಆಯಿತು ಅಂತ ಅನ್ಕೋಬೇಕಾಗಿತ್ತು ನಾವು ಅಲ್ವಾ? ನಾನು ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡ್ತೀನಿ, ಒದ್ದಾಡ್ತಿದ್ದಾರೆ, ಇದಾಗಿಲ್ಲ ಅದಾಗಿಲ್ಲ ಅಂತ ಆ ಕೆಲಸ ಆಗೋಯ್ತು ಅಂತ ಅದಕ್ಕೆ ಕಾರಣ ನಿಮಿತ್ತ ನಾನು ನಾನೊಬ್ಬ ನಿಮಿತ್ತ. ಯಾವುದೋ ಅಗೋಚರವಾದ ಶಕ್ತಿ ಅಂತ ನಂಬಿದ್ದೀವಲ್ಲ ದೇವರು ದೇವರು ಅಂತ, ಅದೇನೇ ಇದು ಅಂತ ತಿಳ್ಕೊಳ್ಳೋಣ. ಇದು ಬಿಡಿ ಸಬ್ಜೆಕ್ಟ್ ಬಂದಿತ್ತು ಹೇಳಿದೆ. ಈಗ ನಾನೊಂಥರ ನಂಬಿದ್ದೆ ಅಂತ ವಿಚಿತ್ರವಾದ ನಂಬಿಕೆ ಅಂತ ಹೇಳಿ. ನಮಗೆ ಇವ ಅಲ್ಲಿ ಇಲ್ಲಿ ನನ್ನ ಸಿಸ್ಟರ್ ಮನೇಲಿ ಮಲ್ಕೊಳ್ಳೋಕೆ ಜಾಗ ಇಲ್ಲದಿದ್ದಾಗ, ಊಟಕ್ಕೆ ತೊಂದರೆ ಆದಾಗ ಬೇರೆ ಬೇರೆ ಕಡೆ ಓಡಾಡ್ಕೊಂಡು ಯಾರ್ಯಾರ ಮನೇಲೋ ಅಲ್ಲೆಲ್ಲ ಊಟ ಮಾಡ್ಕೊಂಡು ಓದ್ತಿದ್ದೆ ಅಂತ College days.
College days.
So ಸಾಮಾನ್ಯವಾಗಿ ಈ ನಾವು ಬಡತನ ಇದ್ದಾಗ, ತೊಂದರೆಲಿದ್ದಾಗ ನಮ್ಮ ಅಹಮ್ಮು ಎಲ್ಲವನ್ನು ನುಂಗಾಕೊಂಡು ಸಬ್ಮಿಸಿವಾಗಿರ್ತೀವಲ್ವ.
ದೈನ್ಯವಾಗಿ.
ಯಾಕೆ ಕೆಲಸ ಆಗ್ಬೇಕಲ್ಲ, ಎಲ್ಲ ಕಡೆನೂ ಕೆಲಸ ಆಗ್ಬೇಕು. ಅದು ಒರಿಜಿನಲ್ ಇದ್ರೂ ಇದನ್ನು, ಬಟ್ ಅದನ್ನೇ ಅಳವಡಿಸ್ಕೊಂಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ. ನಾನೀಗ ಯಾರ್ದೋ ನಮ್ಮ ಮನೆಗೆ ಹೋದರೆ, ಹೋಗ್ತಾ ಇದ್ದೆ ಬರ್ತಾ ಇದ್ದೆ, ಯಾರ್ದೋ ಒಂದು ಮನೇಲಿ ಒಂದು ಸ್ವಲ್ಪ ಸೀರಿಯಸ್ ಕಾಯಿಲೆ ಐತೆ ಯಾರಿಗೋ, ಅಡ್ಮಿಟೆಡ್ ಟು ಹಾಸ್ಪಿಟಲ್. ಅವರು ಆರೇಳು ದಿವಸ ಇರಬೇಕಾದ ಪರಿಸ್ಥಿತಿ ಬಂತು ಅಲ್ಲಿ. ಅವ್ರ ಮನೆಯಲ್ಲಿ ನಂತರ ನನ್ನ ಸ್ನೇಹಿತನ ಮನೆ ತಾನೆ, ಸ್ನೇಹಿತನು ನನ್ನಷ್ಟೇ ಒಳ್ಳೆಯವನೇ, ಆದರೆ ಎಂಥ ವಿಚಿತ್ರ ಅಂದರೆ ಅವ್ರ ಮನೆಯಲ್ಲಿ ಯಾವ್ಯಾವ ಕಾರಣಕ್ಕೂ ಅವನಿಗೆ ಅವ್ರ ಮನೆಯವ್ರಿಗೆ ಜಗಳ ಆಗ್ತಿರ್ತದಲ್ವ, ಸಣ್ಣ ಸಣ್ಣ ಏನೋ ಥರ ಕೇಳುತ್ತಾರೆ, ಇವಾಗ ಎಲ್ಲೋ ಅಲ್ಲಿ ನಾನು ಕಾಲೇಜ್ಗೆ ಹೋಗ್ಬೇಕು, ನನಗೆ ಲೇಟ್ ಆಗುತ್ತೆ ಅಂತಾರೆ, ಅವ್ರ ಎಮರ್ಜೆನ್ಸಿಗೆ ಅವನಾಗದೆ ಇರೋದು, ಈ ಥರದ್ದೆಲ್ಲ ಆಗಿ ಆಯಿರ್ಸ್ಬಿಡ್ತಾರೆ. ನಾವು ಅವ್ರ ಮನೆಯವರು ಏನೇ ಕಷ್ಟ ಇದ್ರು ಏನು ಹೇಳಿದ್ರು ಅಂಥ ಟೈಮ್ದಲ್ಲಿ ನಾವು ಸಹಾಯ ಮಾಡ್ತಿರ್ತೀವಿ. ನನಗೆ ಬೆನಿಫಿಟ್ ಇರುತ್ತಲ್ಲ, ಏನು ಬೆನಿಫಿಟ್? ಊಟ ತಿಂಡಿ ಇದೆಲ್ಲ. ಹಾಗೆ ಆಸ್ಪತ್ರೆ ಕಥೆ ಏನಾಗ್ತಿತ್ತು ಅಂದರೆ, ಆಸ್ಪತ್ರೆಯಲ್ಲಿ ಯಾರಾದರೂ ಕಾಯಿಲೆ ಬಿದ್ದರೆ ಏನೇನಂತೀರಿ ಹೇಳಿ, ಬೇಗ ಗುಣಮುಖಲಾಗಲಿ ಮತ್ತು ಅಯ್ಯೋಪ್ಪ ನನಗೆಲ್ಲ ಆನಂದ, ಐದಾರು ದಿವಸ ನನಗೆ ತೊಂದರೆ ಇಲ್ಲ ಅಂತ. ಅಂದರೆ ಯಾಕೆಂದರೆ ನೋಡ್ಕೊಳ್ಳೋಕೆ ನಾನು ಹೋಗೇ ಹೋಗ್ತೀನಿ. ಅವ್ರ ಮನೆ ಹುಡುಗ ನನ್ನಷ್ಟು ಅವ್ರು ಹೇಳೋದಷ್ಟೇ ಸಲೀಸಾಗಿ ಹೋಗಲ್ಲ, ನನಗೆ ಅನಿವಾರ್ಯ, ಅವನಿಗೆ ಅನಿವಾರ್ಯ ಅಲ್ಲ. ಇವತ್ತು ನೀನು ಹೋಗಿ ನನಗೆ ಸ್ವಲ್ಪ ಕೆಲಸ ಇದೆ ಅಂದ್ಕೊಂಡು ಹೊರಟೋಗ್ತೀನಿ. ಆವಾಗ ಕಂಪ್ಯಾರಿಸನ್ನಲ್ಲಿ ಒಳ್ಳೆತನ ಯಾರ ಮೇಲೆ ಜಾಸ್ತಿ ಆಗುತ್ತೆ ಅಂದ್ರೆ ಅವ್ರ ಮನೆಯವ್ರಿಗೆ ನನ್ನ ಮೇಲೆ. ಸೊ ನಾನು ಹೋಗಿ ಇರಲಿ ಬಿಡಿ, ನನ್ನ ಕಷ್ಟ ಒಂದಿಷ್ಟು ಚಕ್ಕರ್ ಹಾಕಿದ್ರು ಚಿಂತೆ ಇಲ್ಲ, ಇರ್ತೀನಿ ನಾನು. ರಾತ್ರಿ ಇವತ್ತು ನಿಮಗೆ ತೊಂದರೆ ಇಲ್ವಾ ಇರಿ. ಇಲ್ಲಿ ಎರಡು ಥರ ಏನಂದ್ರೆ ಅವ್ರು ನೋಡಿಕೊಂಡು ಗೈನ್ ಮಾಡ್ಕೊಳ್ಳೋದು ಅಂದರೆ ನಡವಳಿಕೆಯಲ್ಲಿ, ಮತ್ತು ಮನೆಯವ್ರನ್ನೆಲ್ಲ ನನ್ನ ಹೃದಯಕ್ಕೆ ತಗೊಳ್ಳೋದು, ನನಗೆ ಮುಂದಿನ ಯಾವ ಥರ ಅನುಕೂಲ ಆಗಲಿ ಅಂತ. ಆಮೇಲೆ ಆ ಪೇಷಂಟಿಗೆ ತರ್ತಾರಲ್ಲ ಅನುಕಂಪದಿಂದ ಊಟ ತಿಂಡಿ ಹಣ್ಣು ಹಂಪಲು ತಿನ್ನುತ್ತ ಪಾಪ ಆ ಪೇಷಂಟ್. ಆ ಪೇಷಂಟ್ ಎಷ್ಟು ತಿನ್ನುತ್ತೆ ಹೇಳಿ ಆ ಗಳಿಗೆನಲ್ಲಿ ಅದೇನೋ ಒಂದಿಷ್ಟು ಉಂಡ್ಬಿಟ್ಟು ಸಾಕಪ್ಪ ನನಗೆ ಅಂತಾರೆ, ಬಿಸಾಕಕ್ಕಾಗತ್ತ ಅದನ್ನು?
ಆ ಬ್ರೆಡ್ಡು ಬಾಳೆಹಣ್ಣು.
ಅದಕ್ಕೆ ನಾನು ನಾನೆಷ್ಟು ಧಾರಾಳ ಅಂದರೆ ಅಲ್ಲಿ ಇನ್ಯಾರಿಗೂ ಕಷ್ಟದಲ್ಲಿರೋರ್ಗೂ ಹಂಚೋದು, ನಾನು ತಿನ್ನೋದು, ಮಿಕ್ಕಿದ ಜೋಳಿಗೆಗೆ ಹಾಕ್ಕೊಂಡು ಹೋಗೋದು. ಊಟಕ್ಕೆ ಊಟ ಆಯಿತು, ನೆಕ್ಸ್ಟ್ ಹೊತ್ತಿನ ಊಟಕ್ಕೂ ಆಯಿತು, ಹಣ್ಣು ಹಂಪಲು ರಿಚ್ ಫುಡ್ಡು ಸಿಕ್ತು, ಇನ್ಯಾರಿಗೂ ಸಹಾಯ ಮಾಡಿದ್ದು ದಾನನೂ ನನಗೆ ದಾನಿ ಅನ್ಸ್ಕೊಂಡೆ. ಬಟ್ ಅವ್ರ ಕಾಯಿಲೆ ಆದಮೇಲೆ ಅಲ್ಲಿಂದ ಆಚೆ ಎಷ್ಟು ನಿರಂತರವಾಗಿ ನನ್ನ ಮೇಲೆ ಅಭಿಮಾನ ಇರುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಮನೆ ಮಗ ಅಲ್ಲ ಏನೆಲ್ಲ ಬಂದಲ್ಲಪ್ಪ ದೇವರು.
ಅವನು ನೋಡ ಕಲ್ತ್ಕೊ ಅಂತ ಬೇರೆ ಅವ್ರಿಗೆ ಬೇರೆ ಹೇಳ್ತಿರ್ತಾರೆ. ಇದು ನನಗೆ ಅನುಭವದ ಪಾಠ ಕಲಿಸಿದ್ದು ಡಾಕ್ಟ್ರು. ಹಂಗಂದ್ರೆ ನನಗೆ ಅವ್ರಿಗೆ ತೊಂದರೆ ಆಗಲಿ ಅಂತಲ್ಲ, ನಾಲ್ಕೈದು ದಿವಸ ಆದ್ಮೇಲೆ ಕರ್ಕೊಂಡೋಗ್ಬಿಡೋದು ಏನೋ ಆಗುತ್ತೆ, ಅಷ್ಟೇ ದಿವಸ ಹಿಂಸೆ, ಅದ್ರ ಕಷ್ಟ ಬಿದ್ದುಬಿಟ್ರೆ ನಿನಗೆ ಗೈನ್ ಏನು ಅನ್ನೋದು ನನಗೆ ಅರ್ಥ ಆಯ್ತು ಅವತ್ತು. ಹಾಗೆ ಒಂದು ಸರಿ ಇದೇ ಥರ ಆಗಿದ್ದನ್ನು ನಾನು ನಿಮಗೆ ಅದು ಹೇಳಿದೆ. ಇದು ಡಾಕ್ಟ್ರ್ ಹತ್ರ ಹೋಗಿದ್ದೆ, ನಾನೇ ಡಾಕ್ಟ್ರ್ ಆಗ್ಬಿಟ್ಟೆ. ಹೆಂಗೆ ಅಂದರೆ ಭಾಳ ಜನ ಓದ್ತಾರೆ, ಪಿ ಎಚ್ ಡಿ ಓದ್ತಾರೆ, ಸೈನ್ಸಸ್ ಆಗ್ತಾರೆ, ಇನ್ಯಾರೋ ಪಿ ಎಚ್ ಡಿ ಇನ್ಯಾರೋ ಸಬ್ಜೆಕ್ಟಲ್ಲಿ M A in P H D, M Com in P H D, M Tech in P H D. ನಮ್ಮದೇನಿಲ್ಲ, ನಾವು ಮಾತಾಡಿ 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 ಸಾರ್ವಜನಿಕ ಪರಿಚಯ ಆಗ್ಬಿಟ್ವಲ್ಲ, ಸುದ್ದಿ ಆಗ್ಬಿಟ್ವಲ್ಲ, ಕನ್ನಡದ ಬಗ್ಗೆ ಹೋರಾಟ ಅಂತ ಮಾಡೋಕ್ಕೆ ಶುರು ಮಾಡಿಬಿಟ್ವಲ್ಲ, ಅದನ್ನೆಲ್ಲ ಗಮನಿಸಿ ಗುಲ್ಬರ್ಗ ಯೂನಿವರ್ಸಿಟಿಯವರು ಗೌರವ ಡಾಕ್ಟ್ರೇಟ್ ನನಗೂ ಕೊಟ್ಬಿಟ್ರು. ಸೊ ನನ್ನ ಜೊತೆ ರಾಜ್ಕುಮಾರ್ ಇವನಿದ್ದಾನೆ ರಾಜಾರಾಮು, ಅವ್ನು ಪಿ ಎಚ್ ಡಿ ನಾಟ್ಯಶಾಸ್ತ್ರ ಬರೆದು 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 ಅರ್ಧಾಕಿ ಅರ್ಧಾಕಿ ಬರೆದು ಅರ್ಧಾಕಿ ಬರೆದು ಅರ್ಧಾಕಿ ಮಾಡ್ದೆ. ನಾನು ಬಡ್ಕೊಂಡು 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 ಪಡ್ಕೊಂಬಿಟ್ಟೆ ಅಷ್ಟೇ. ಬಟ್ ಅವನು ಈಗ ವೇದಿಕೆ ಮೇಲೆ ಕೂತ್ಕೊಂಡಾಗ ಅವನು ಡಾಕ್ಟ್ರೇ, ನಾನು ಡಾಕ್ಟ್ರೇ.
ಇದು ಯೋಗ, ಅದು ಯೋಗ್ಯತೆ.
ಓ, ಎರಡು ನೋಡಿ.
ಸ್ವಲ್ಪ ಇದು ಯೋಗ. ಯೋಗ ಅಂದರೆ ಯೋಗ ಮಾಡೋದಲ್ಲ, ಯೋಗದಿಂದ ಬಂದಿರೋದು ಅದೃಷ್ಟ, ಅವನು ಯೋಗ್ಯತೆಯಿಂದ ಬಂದಿರೋದು. ಬಟ್ ನೋಡೋರ್ ಕಣ್ಣಲ್ಲಿ ಯಾರೋ ಇಷ್ಟೇ ಇಬ್ರಿಗೆ ಮೂವರ್ಗೆ ಗೊತ್ತಾಗುತ್ತೆ, ನಾವು ಮಿಕ್ಕಿರೋ ಡಾಕ್ಟ್ರು ಡಾಕ್ಟ್ರು ಅನ್ಕೊಂಡೆ ತಾನೇ ಓಡಾಡೋದು ನಾವು. ಅಂದರೆ ಈ ಥರದ್ದು ಲಭ್ಯಗಳು ಇರ್ತವೆ ಜೀವನದಲ್ಲಿ, ವ್ಯತ್ಯಾಸಗಳನ್ನು. ಸೊ ನಾನು ಡಾ ಡಾಕ್ಟ್ರು ಅಂತ ನನಗೇನು ಹೆಮ್ಮೆ ಇಲ್ಲ. ಅಂದರೆ ನನ್ನ ಗೆಳೆಯನ ಜೊತೆಯಲ್ಲೇ ನಾನು ಡಾಕ್ಟ್ರ್ ಆದ್ನಲ್ಲ ಹೆಂಗೋ ಅಂತ ನನಗೆ ಅನ್ನಿಸ್ತಾರೆ. ಅವ್ರಿಗೆ ಎಷ್ಟು ಕಷ್ಟ ಬಿದ್ದು M A in English, M A in Sanskrit, M Phil in Buddhism, doctorate in Natyashastra. Mukhyamantri Chandru ನಾಟಕ ಬಾ ನಾಟಕ ಭಾಷಣ ಭಾಷಣ ನಾಟಕ ಭಾಷಣ ನಾಟಕ ಭಾಷಣ. ಸಖತ್ತಾಗೇನೋ ಮಾಡ್ಬಿಟ್ಟಿದ್ದಾನೆ ಕನ್ನಡದ ಕೆಲಸ ನೀವು ತಗೋ ನೀನು ಗೌರವ ಡಾಕ್ಟ್ರ್. ಆ್ಯಕ್ಚುಲಿ ನ್ಯಾಯವಾಗಿ ನೋಡ್ಕೋಬೇಕಾದ್ರೆ ನಾವು ಅದನ್ನು ಹಾಕ್ಸ್ಕೋಬೇಕಾದಿಲ್ಲ ಎಲ್ಲೂ. ಗೌರವ ಡಾಕ್ಟ್ರೇಟ್ನ ಅಧಿಕೃತವಾಗಿ ಡಾಕ್ಟ್ರು ಅಂತ ಹಾಕೊಳ್ಳೋದು ಅಂಥದ್ದೇನು ಸೂಕ್ತವಾದ್ದಲ್ಲ. ಕಾನೂನು ನನಗೆ ಗೊತ್ತಿಲ್ಲ, ಹಾಕತ್ತಾ ಇದ್ದಾರೆ, ನಾವು ಹಾಕತ್ತಾ ಇದ್ದೀವಿ ಅಷ್ಟೇ. ಯಾರು ಕೇಳ್ರಿ ಇಲ್ಲಿ ಡಾಕ್ಟ್ರ್ ತಿಮ್ಮ ರಾಮ ಎಲ್ಲರೂ ಆಗಿರ್ತದೆ. ದೊಡ್ಡ ಸೈಂಟಿಸ್ಟು ಡಾಕ್ಟ್ರ್ ಅಂತ ಹಾಕೊಂಡಿರ್ತಾನೆ, ನಾನು ಪಕ್ಕದಲ್ಲಿ ಡಾಕ್ಟ್ರ್ ಬೋರ್ಡ್ ಹಾಕಿರ್ತಾರೆ ನನಗೆ.
ಯಾವ ವರ್ಷ ಸರ್ ಅದು ಗುಲ್ಬರ್ಗ ಯೂನಿವರ್ಸಿಟಿ?
ಎರಡು ಸಾವಿರದ ಹತ್ತರಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿಯವರು ಭಾಳ ಪ್ರೀತಿಯಿಂದ ಕರೆಸ್ಕೊಂಡು ನಂದು ದಾಖಲೆಗಳನ್ನೆಲ್ಲ ಓಡಾಟ ಇದೆಲ್ಲನ್ನೆಲ್ಲ ನೋಡಿ ಕನ್ನಡದ ಬಗ್ಗೆ ಸ್ಪಷ್ಟತೆ ಅದು ಇದು ಅಂತ ಅಂದ್ಕೊಂಡೆ ಕೊಟ್ಟು, ಬೇಡ ಅನ್ನೋದು ಯಾಕೆ, ಗೌರವಿಸ್ಕೊಟ್ಟಾಗ ತೊಗೊಂಡು ನಮ್ಮ ಅಭಿಮಾನಿಗಳಿಗೆ ಖುಷಿ ಆಗುತ್ತೆ, ನಮ್ಮ ಮನೆಯವ್ರಿಗೆ ಖುಷಿ ಆಗುತ್ತೆ, ನನಗೇನು ಖುಷಿ ಆಗಲ್ಲ, ಅದರಿಂದ ಏನು ಹತ್ತು ಪೈಸೆ ಎಕ್ಸ್ಟ್ರಾ ದುಡ್ಡು ಬರೋಲ್ಲ ಅಲ್ವಾ. ಇರಲಿ, ಇದು ಯಾಕೆ ಹೇಳ್ತೀನಿ ಅಂದರೆ ಗೌರವ ಡಾಕ್ಟರೇಟನ್ನು ವೈಭವೀಕರಿಸ್ಕೊಳ್ಳೋದು ಅಗತ್ಯ ಇಲ್ಲ ಅನ್ನೋದು ನನ್ನ ಭಾವನೆ. ಅದು ಒಂದು ಗೌರವ, ನಿಮ್ದು ಯಾವುದೋ ಒಂದು ಕೆಲಸದ ಗೌರವ ಅಂತ ಗುರುತಿಸೋದಕ್ಕೆ ಕೊಟ್ಟಿರ್ತಾರೆ ಹೊರತು ಅದನ್ನು ನೇಮ್ ಪ್ಲೇಟ್ ಥರ ಹಾಕೊಂಡೆಲ್ಲ ಓಡಾಡೋ ಅಗತ್ಯ ಇಲ್ಲ.
ಓ, ಅದಕ್ಕೆ ನೀವು ತುಂಬ ಕಡೆ ಹಾ ನಾನು ನೋಡೇ ಇಲ್ಲ ನೀವು ಡಾಕ್ಟರ್
ಹಾಕೋದಿಲ್ಲ ಇಲ್ಲ. ಸಾಮಾನ್ಯವಾಗಿ ಕೆಲವ್ರು ಗೊತ್ತಿಲ್ಲದೆ ಇರೋ ನನ್ನ ಹೆಸರು ಹಾಕ್ಬಿಟ್ಟಿರ್ತಾರೆ, ನಾನು ಹಾಕ್ಕೋಬೇಕು ಅಂತಲೂ ಇಲ್ಲ. ಹಾಕಿದ್ಮೇಲೆ ನಾವು ಯಾಕೆ ಅದಕ್ಕೆ ಹೇಳಕ್ಕೆ ಹೋಗ್ಬೇಕು ಅಂತ ಸುಮ್ಮನೆ ಹಾಕ್ತೀವಿ. ಅವರವರೇ ನೋಟ್ ಬಂದು ಡಾಕ್ಟರ್ Mukhyamantri Chandru ಅಂತ ಹಾಕ್ತಾರೆ. ಅಲ್ಲಿ ಆ್ಯಕ್ಚುಲಿ ಡಾಕ್ಟರ್ ಆಗಿರೋರು ಬಂದಿರ್ತಾರೆ. ಹಂಗೂ ತಮಾಷೆ ಮಾಡ್ತೀನಿ, ಕಷ್ಟ ಬಿದ್ದ ಡಾಕ್ಟ್ರೇಟು ನಮ್ದು ಅಂಥದ್ದೇನಿಲ್ಲ, ಅದಕ್ಕೆ ಅವ್ರಿಗೆ ಯೋಗ್ಯತೆ ಇದೆ, ನನಗೆ ಯೋಗ್ಯತೆ ಇಲ್ಲ, ಬಟ್ ಬಂದಿದೆ ನಿಮ್ಮ ಪ್ರೀತಿಗೋಸ್ಕರ ಅಂತ ಏನೋ ಹೇಳ್ಬಿಟ್ಟು ತಪ್ಪಿಸ್ಕೊತೀವಿ ಅಂತ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ನಾವು ಖುಷಿ ಪಟ್ಕೊಂತೀವಲ್ಲ ಹಾಕಿದ ಅಂತ, ಸುಳ್ಳು ಸುಳ್ಳು ಯಾಕೆ ಹೇಳೋದು. ಇದು ಒಂದು ಭಾಗ ಆಯ್ತಲ್ಲ.
ನೀನಿಲ್ಲಿ ಬಾಗಿಲು ತಕ್ಕೊಂಡು ಕಾಯ್ತಾ ಇರು, ಅಲ್ಲಿ ಶ್ರೀರಾಮ ಬಂದ, ಇಲ್ಲಿ ಸದಾಶಿವ ಬೋರೋದಿಲ್ಲ.
ನರಸಿಂಹಯ್ಯನವ್ರ ಜೊತೆಲಿ ಪಾತ್ರ ಮಾಡ್ತಿರ್ಬೇಕಾದ್ರೆ ನನಗೆಲ್ಲ ಉಪಕಾರ ಮಾಡೋದು ಅಂತ ಹೇಳಿದ್ನಲ್ಲ ನಿಮ್ಗೆ, ಅದು ಅಲ್ಲಿಗೆ ಹಾಂ ಕೆಲಸ ಕೊಡಿಸಲ್ಲ.
ನಿಮ್ಮ ಕೆಲಸ ಕೊಡಿಸಿ
ಹಾಗೆ ನಮ್ಮ ನಾಣಿಯವರು ಅಂತ ಮೇಷ್ಟಿದ್ರು, ಅವ್ರ ಜೊತೆ ನಾಟಕ ಮಾಡ್ತಿದ್ದು ಮೇಕಪ್ನಲ್ಲಿ.
ಮೇಕಪ್ ನೋಡಿ ಭಾರ್ಗವಿ ನಾರಾಯಣ್.
ಮಾರ್ಗವನ್ನು ಸಂಸ್ಥೆಯಲ್ಲಿ ಒಂದು ಖುಷಿಗೆ ನಾಟಕ ನ್ಯಾಷನಲ್ ಕಾಲೇಜಿನಲ್ಲಿ ಒಂದು ನಾಟಕ ಮಾಡಬೇಕು. ನ್ಯಾಷನಲ್ ಕಾಲೇಜಿನಲ್ಲಿ ಎಚ್ ಎನ್ ಇದ್ದಿದ್ದಲ್ವ, ಅವ್ರು ಅವ್ರ ಶಿಷ್ಯರೇ, ನಾಣಿಯವರು ಅವ್ರ ಶಿಷ್ಯರು, ನಾನು ಅವರಿಬ್ಬರಿಗೂ ಶಿಷ್ಯ, ಹಂಗೆ ಲೆಕ್ಕಾಚಾರ. ರಾಜಾರಾಮ್ ಅವರ ನಾಟಕ ಯಾವುದೋ ಒಂದು ಬಂದು ಎಲ್ಲ ಮಾಡಿದಾಗ ಅದೆಂಥದೋ ಒಂದು ಆಸ್ಥಾನ ನರ್ತಕಿ ಡ್ಯಾನ್ಸ್ ಮಾಡ್ತಕ್ಕಂಥ ಒಂದು ನಾಟಕದ ಸಂಬಂಧ ಬಿಟ್ಟಿದ್ದು. ಆ ನರ್ತಕಿ ರೋಲ್ ಯಾರು ಹುಡುಗಿ ಸಿಗಲಿಲ್ಲ ಅಂತ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಡ್ರೆಸ್ ಹಾಕ್ಬಿಟ್ಟು ಮಾಡ್ಬಿಡೋ ಡ್ಯಾನ್ಸ್ ಹೆಂಗೋ ಒಂದು ಅಂತ ಅಂದ್ಬಿಟ್ರು. ಆ ಡ್ಯಾನ್ಸು ಮಾಡಿದೆ, ಓ ಚಪಾಳೆ ಹೊಡೆದ್ರು, ಇದೆಲ್ಲ ಆಯಿತು. ನಮಗೆ ಡ್ರಾ ಡ್ಯಾನ್ಸ್ಗೆ ಮೇಕಪ್ಪೇ ಬೇರೆ ಗಂಡಸಲ್ವ ನಾನು, ಹೆಂಗಸಿನ ರೂಪ ಬರೋದಕ್ಕೆ ಏನೇನು ಶೇಪ್ ಬೇಕೋ ಎಲ್ಲ ಮಾಡಿಟ್ಟಿದ್ರು, ಹಿಂಭಾಗ ಮುಂಭಾಗ ಎಲ್ಲನೂ ಕರೆಕ್ಟಾಗಿ ಮಾಡಿಟ್ಟಿದ್ರು.
ಮೀಸೆ ಎಲ್ಲ ತೆಗೆಸ್ಬಿಟ್ಟು ಇಲ್ಲಿಗೆಲ್ಲ ಜಡೆ ಗಿಡೆ ಕಾ ಇದರಲ್ಲಿ ಸರಿ ನಾವು ಓದ್ತಿರ್ಬೇಕಾದ್ರೆ ಡ್ಯಾ ಡ್ರಾಮಾ ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಒಂದು ಏನು ನರಸಿಂಹಯ್ಯನವ್ರಿಗೆ ಏನಾದರೂ ಮಾಡಿ ಒಂದು ಜಲ ಕೊಡಬೇಕಲ್ಲ ಅಂತ ಅಂದ್ಬಿಟ್ಟು ಅವರು ತುಂಬ ಮಡಿಯಲ್ವಾ ಈ ವಿಚಾರದಲ್ಲೆಲ್ಲ, ಸ್ಟ್ರಿಕ್ಟು ಇದೆಲ್ಲ.
ಕಾಲೇಜ್ ಡ್ರೆಸ್ಸಲ್ಲಿ
ನಾಟಕ ನೋಡಿ ಎಂಜಾಯ್ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಹೆಣ್ಮಕ್ಳು ಅಂತ ಅಂದ್ರೆ ಅವ್ರಿಗೆ ದೂರ.
ಮೊದಲೇ ಬ್ರಹ್ಮಚಾರಿಗಳು,
ಬ್ರಹ್ಮಚಾರಿ ಮೂಲ ಬ್ರಹ್ಮಚಾರಿಯಾಗೇ ಇದ್ದವರಲ್ವ ಅವರು. ಸರಿ ಇದೆ, ಏ ಒಂದು ಕೆಲಸ ಮಾಡು, ನಾಟಕ ಎಲ್ಲ ಮುಗಿದ್ಮೇಲೆ ಅವ್ರನ್ನೆಲ್ಲ ಚೆನ್ನಾಗಿ ಮಾಡೋದು ಚೆನ್ನಾಗಿ ಮಾಡೋದು ಅಂತಾರೆ, ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು ಸರ್, ತಬ್ಬು ಹಿಡ್ಕೊಂಬಿಡು ಅವ್ರನ್ನ ಅಂತ ಹೇಳಿದ್ರು. ಏ ಸರ್ ಏನು ಸರ್ ಹಿಂಗೆ ಹೇಳ್ತಾರೆ, ನರಸಿಂಹಯ್ಯನವ್ರು ಕಾಪಾಡ್ಕೊಂಡು ಬಿಡ್ತಾರೆ. ಮೊದಲು ನರಸಿಂಹಯ್ಯನವ್ರು ಅಂದರೆ ನಮಗೆ ಭಯ ಗೌರವ, ನಾವಿದ್ದೀವಾಗ ನಾಟಕದವ್ರು ತುಂಬ ಪ್ರೀತಿ ಅವ್ರಿಗೆ, ತಲೆ ಕೆಡಿಸ್ಕೊಬೇಡ ಅಂತ. ಸರಿ ಆ ಡ್ರೆಸ್ಸನ್ನು ತೆಗೆದು ಫೋಟೋ ಎಲ್ಲ ತೆಗೆಸ್ಕೋಬೇಕಾದ್ರೆ ಬಂದ್ರು ನರಸಿಂಹಯ್ಯನವರು. ಯಾರು ಬೇರು ಭಾಳ ಚೆನ್ನಾಗಿ ಹೊರಟ್ರಲ್ಲಪ್ಪ, ಅದು ಭಾಳ ಚೆನ್ನಾಗಿ ಮಾಡಿದ್ರಿ, ಭಾಳ ಚೆನ್ನಾಗಿ. ಇದು ಈ ಮಗುವಂತೂ ಅದು ಅವ್ರಿಗೆ ಗೊತ್ತೇ ಆಗಿಲ್ಲ ಹುಡುಗ ಅಂತ.
ಹುಡುಗ ಇದು ಅಂತ
ಈ ಮಗುವಂತೂ ಚಂದ ಚಂದ ಮಾಡ್ತು, ಚಂದ ಭಾಳ ಖುಷಿ ಆಗ್ತದೆ. ಹೌದಾ ಸರ್, ನೀವು ಸರ್ ಆಶೀರ್ವಾದ ಬೇಕು ಸರ್. ಅಯ್ಯೋ ಅಯ್ಯೋ ಇರಲಿ ಮಾಡ ಅಲ್ಲ ಸರ್ ಬೇಕು ಸರ್ ಅಂತ ಹೋಗಿ ಅಯ್ಯೋ ಅಯ್ಯೋ ತು ತು ತೆಗಿ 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 ತಳ್ಳಿದ್ರು. ತಳ್ಳಿದ ಮೇಲೆ ಇವರು ರಾಣಿಯವ್ರು ಯಾಕೆ ಅಷ್ಟೊಂದು ಒದ್ದಾಡ್ತೀರಿ, ಏನ್ರಿ ಇದು ಹುಡುಗಾಟ ಆಡ್ತೀರ ನೀವು ನನ್ನ ಬಗ್ಗೆ ಇದೆಲ್ಲ ಅಂತ ಅಂತಂದ್ರೆ, ರೇ ಸ್ವಾಮಿ ಅದೇನು ಹುಡುಗಿ ಅಲ್ರಿ ಹುಡುಗ, ಏ ಹಾಗೇನು ಹುಡುಗ ಹೆಂಗೆ ಅಂತ ಅಂದರು. ನಾನು ವಿಗ್ ತೆಗೆದು ಆ ಕಡೆಗೆ ತಿರ್ಕೊಂಡು ಮುಂಬಾರ ತೆಗೆದ್ಬಿಟ್ಟು ಈ ಕಡೆ ತಿರ್ಕೊಂಡು, ಏನಪ್ಪ ನೀನು ಚಂದ್ರು ನೀನಕ್ಕೆ ಹೆಂಗೆ ಮಾಡಿದೆ, ಅವ್ರು ಹೇಳ್ತಾರೆ ಬುದ್ಧಿ ಇಲ್ಲ ಅಂತ ಅಂದ್ಬಿಟ್ಟು, ಸರಿ ಇಲ್ವಾ, ತೋ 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 ಹೋಗ ಆ ಕಡೆ ಬಟ್ಟೆ ಹಾಕೊಂಬ ಬಟ್ಟೆ. ಇವೆಲ್ಲ ಆ ಜಲಗಳು ಹೆಂಗೆ ನಡೆದೋಗ್ತವೆ ಅಂದರೆ, ಅವ್ರು ಹೇಳಿದ್ರು ಆ ಒಂದು ಗುರುಗಳು ಹೇಳ್ತಾವ್ರೆ, ಇನ್ನೊಂದು ಗುರುಗಳನ್ನ ಭಯ ನನಗೆ, ಹೇಳಿ ಮಾಡದಿದ್ರೆ ಇವ್ರು ಬೈತಾರೆ, ನಾಟಕ ಆಡಿಸ್ತಿರೋರು ಈ ಥರದ ಲೆಕ್ಕಾಚಾರ. ಆಮೇಲೆ ಸರಿ ಆಯ್ತು, ಇನ್ನು ಯಾವತ್ತು ಹಂಗೆ ಮಾಡಬಾರ್ದಪ್ಪ ನೀವು, ಹುಡುಗಾಟ ಆಡಬೇಡಿ, ಹಾಂ ಓಕೆ ಚೆನ್ನಾಗಿ ಮಾಡಿದೆ ಚೆನ್ನಾಗಿ ಮಾಡಿದೆ, ಗೊತ್ತೇ ಆಗಲಿಲ್ಲ ನನಗೆ, ಗೊತ್ತೇ ಆಗಲಿಲ್ಲ. ಅವ್ರು ಮಾತಾಡ್ತಿದ್ದೆ ಹಂಗೆ.
ಸ್ವಲ್ಪ ವೇಗವಾಗಿ ಮಾತಾಡ್ಬಿಡೋರು.
ಸ್ಪೀಡ್ ಸ್ಪೀಡ್ ಇತ್ತು, ಭಾಳ ಸ್ಪಷ್ಟತೆ ಇರ್ತಿತ್ತು. ಅದು ಎಲ್ಲ ಪ್ರತಿಯೊಂದು ಅವರು ಒಂಥರ ವಿಚಿತ್ರವಾದ ವ್ಯಕ್ತಿತ್ವ ಇತ್ತು ಸರ್.
ಹತ್ತು ಸಾವಿರದ ನೂರ ಹದಿನಾರಕ್ಕೆ ಇನ್ನೆಷ್ಟು ಬಾಕಿ ಇದೆ?
ನನ್ನ ಊತ ಹಾಕೋವಷ್ಟು ಉಳಿದಿದೆ.
ರಂಗಚಕ್ರ ಅಂತ ಮಾಡಿದ ನಾವೊಂದು, ಅದೊಂದು ನಿಮ್ಗೆ ಹೇಳಿದ್ರೆ ಡಾಕ್ಟರ್ ರಂಗನಾಥ್ ಅವರಲ್ಲಿ ನಮ್ಮ ಡಿಪ್ಲೊಮಾ ಇನ್ ಡ್ರಾಮಾ ಓದ್ತಿರ್ಬೇಕಾದ್ರೆ ನಾವು ಇಪ್ಪತ್ತು ಜನ ಇದ್ದು, ಮೂವತ್ತು ಮೂವತ್ತೈದು ಜನ ಹೆಣ್ಮಕ್ಳಿದ್ರು. ಡ್ಯಾನ್ಸ್, ಡ್ರಾಮಾ, ಮ್ಯೂಸಿಕ್ ಅಂದರೆ ನೃತ್ಯ ಮತ್ತು ನಾಟಕ ಮತ್ತು ಸಂಗೀತ, ಅವರೇ ಜಾಸ್ತಿ ಅಲ್ವಾ ಮಾಡ್ತಿದ್ರು.
ಮೂರು ಡಿಪಾರ್ಟ್ಮೆಂಟ್
ಸೊ ಇವರೆಲ್ಲ ಒಟ್ಟಿಗೆ ನಾವು ಪಾಠಕ್ಕೆ ಹೋಗ್ತಿದ್ದು, ಶಾಲೆಗೆ ಹೋಗ್ತಿದ್ದು. ಅಲ್ಲಿ ಮೇಷ್ಟ್ರು ನೋಡ್ರೆ ತುಂಬ ನಿಮ್ಮ ಪ್ರೊಫೆಷನ್ ಚೆನ್ನಾಗಿ ಕಲಿತೀರ, ಎಕ್ಸ್ಪೋಸ್ ಆಗಬೇಕಲ್ಲ ನೀವು, ಅದಕ್ಕೆ ವಾರಕ್ಕೊಂದು ದಿವಸ ರಂಗಚಕ್ರ ಅಂತ ತಿರುಗಾಟ ಹಾಕೊಳ್ಳೋಣ, ಬೇರೆ ಬೇರೆ ಊರುಗಳಿಗೆ ಹೋಗಿ ಬೇರೆ ಬೇರೆ ಸಮಾಜ ಜನಗಳಿಗೆಲ್ಲನೂ ಮ್ಯೂಸಿಕ್ಕು, ಡ್ಯಾನ್ಸು, ಡ್ರಾಮಾದ್ದು ಒಂದು ಒಂದೂವರೆ ಗಂಟೆ ಕಾರ್ಯಕ್ರಮ ಕೊಟ್ಟು ಬರೋಣ. ಅದಕ್ಕೆ ನಾನು ಮೊಬಿಲೈಸೇಷನ್ ಮಾಡ್ತೀನಿ, ದುಡ್ಡು ಗಿಡ್ಡು ಯಾರನ್ನು ಹಿಡಿದು ಹಾಂ ಖರ್ಚಿಗೆ ದುಡ್ಡು ಕೊಟ್ಟು ಯಾರಿಗೂ ಕೊಡೋಕ್ಕಾಗಲ್ಲ, ಬಂದು ನೀವು ಪ್ರತಿ ವಾರ ಎಕ್ಸ್ಪೀ ಇದು ಪ್ಲಾ ಪ್ರಾಕ್ಟಿಕಲ್ ಆದಂಗೆ ಆಗುತ್ತೆ ನಿಮಗೆ ಅಂತ ಕರ್ಕೊಂಡೋಗೋರು. ಸರಿ ಆಯಿತು ಸರ್ ಓಕೆ. ಬಸ್ ಮಾಡೋರು ಯಾವ್ಯಾವುದೋ ತಾಲೂಕು, ನೆಲಮಂಗಲ ತಾಲೂಕು, ಗುಬ್ಬಿ ತಾಲೂಕು, ಹಿಂಗೆ ಒಂದೊಂದಲ್ಲ ಅಲ್ಲಿ ಅರೇಂಜ್ ಮಾಡಿಸಿ ಐನೂರು ಆರುನೂರು ಜನ ಸೇರಿಸಿ ಈ ಕಾರ್ಯಕ್ರಮ ಕೊಟ್ಟು ಕಲರ್ಫುಲ್ಲಾಗಿರೋದಿಲ್ಲ ಸರ್. ಒಂದು ನಾಟಕ ಒಂದು ಆರೋ ಏಳು ಎಂಟೋ ಸಂಗೀತ, ಒಂದು ಮೂರು ನಾಲ್ಕು ಡ್ಯಾನ್ಸ್ಗಳು, ಪ್ರತಿ ಸರಿನೂ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಹೋಗಿವು. ಅಂದರೆ ಪ್ರಾಕ್ಟೀಸಿಗೆ ಬೇಕಲ್ಲ ಇದು, ಇದಕ್ಕೆ ಇಲ್ಲಿ ಮಾಡಿದ್ದು ಅಲ್ಲಿ ಮಾಡಿದ್ದು ಬೇಡ ಅಂತ. ಆದರೆ ನಾವು ಈ ಕಂಬಳಿ ಸೇವೆ ಅಂತ ರಾಜರತ್ನಮ್ದು ಒಂದು ನಾಟಕ ಮಾಡಿಸಿದ್ರು, ಶಿವರಾಜರತ್ನಮ್ದು ಕಂಬಳಿ ಸೇವೆ ಅಂತ.
ಜಿ ಪಿ ರಾಜರತ್ನ.
ಅದೇನು ಕತೆ ಅಂದರೆ, ಒಬ್ಬ ಗೌಡ, ಗೌಡನ ಹೆಂಡತಿ, ಆ ಗೌಡನಿಗೆ ಈ ಸ್ವಲ್ಪ ಧೀಮಾಕ್ ಜಾಸ್ತಿ ಇರೋದ್ರಿಂದ ಸೆಕೆಂಡ್ ಸೆಟಪ್ ಅನ್ನೋ ಥರದಲ್ಲೆಲ್ಲ ಪ್ರಯತ್ನ ಮಾಡ್ತಿರ್ತಾನೆ ಅವನು. ಅದು ಕಂಬಳಿ ಸೇವೆ ಅಂತ ಅಂದರೆ ಅವನು ಅಲ್ಲೆಲ್ಲೋ ಹೋಗಿ ಬರೋದು ಗೊತ್ತಾಗ್ಬಿಟ್ಟು ಅವ್ರ ಮನೆ ಆಳನ್ನ ಭಾಳ ಪ್ರೀತಿಯಾದ ಆಳು, ನಂಬಿಕೆಸ್ತ ಆಳು ಒಬ್ಬ ಇರ್ತಾನೆ ಗೌಡನಿಗೆ. ಅವನು ಗೌಡನ ಮೇಲೂ ಸಿಟ್ಟು ಬಂದ್ಬಿಡುತ್ತೆ, ನಮ್ಮ ಅಮ್ಮವ್ರಿಗೆ ಹಿಂಗೆ ಮೋಸ ಮಾಡಿ ಏನೋ ನಡೀತಾ ಇದೆ ಅಂತ ಅಮ್ಮನಿಗೆ ಹೇಳಿ ಮಾಡ ಬಾ ಪ್ಲ್ಯಾನು ಅಂತ ಒಂದು ದಿವಸ ಆಳಿನ ವೇಷನ ಇವನ ಆ ಹುಡುಗಿ ಹಾಕೊಂಡು ಆ ಕಂಬಳಿ ಹೊತ್ಕೊಂಡು ಕುಂತ್ಕೊಂಡು ಅವ್ರು ಬಂದಾಗ ಎಲ್ಲೋಗಿದ್ದೆ ಏನು ಕತೆ ಅಂತ, ಯಾಕೋ ತಾ ತಲೆ ಕಟ್ತಿ ಆಳು ಅನ್ಕೊಂಡಿರ್ತಾನೆ ಅವನು. ಈ ಥರದ ಕತೆ ಅದು. ಮೂರೇ ಜನದ್ದು ತುಂಬ ಚೆನ್ನಾಗಿ ಮಾಡಿದ್ರು. ನಾನು ನಮ್ಮ ನಮಗೆ ಮೇಡಮ್ ಆಗಿದ್ರು ಆರ್ ಟಿ ರಮ, ಆಮೇಲೆ ಕನ್ನರ್ಪಾಡಿ ರಾಮಕೃಷ್ಣ. ಹಾಂ, ಒಂದು ಶೋ ಆಯಿತು, ಎರಡು ಶೋ ಆಯಿತು, ಮಾಡ್ರೋ ನೀವೇ. ಹಾಡೆಲ್ಲ ಚೇಂಜ್ ಮಾಡ್ತಾವ್ರೆ, ಡ್ಯಾನ್ಸ್ ಎಲ್ಲ ಚೇಂಜ್ ಮಾಡ್ತಾವ್ರೆ, ನಾಟಕ ಚೇಂಜ್ ಇಲ್ಲ. ಅಂದರೆ ಮುನ್ನೂರು ಕಡೆ ಮಾಡಿದ್ದೀವಿ ರಂಗಚಕ್ರ. ಇಮ್ಯಾಜಿನ್ ನಮ್ಮ ಪಿರಮಿಡ್ ವಾರ ವಾರಕ್ಕೆ ಒಂದೊಂದು ಎಷ್ಟಾಯಿತು?
ಮುನ್ನೂರು ಶೋ ಒಂದು ವರ್ಷ ಫುಲ್ಲು.
ಹಾಂ, ಮತ್ತು ಆಮೇಲೆ ಓಲ್ಡ್ ಸ್ಟೂಡೆಂಟ್ಸ್ ಅಂತಲೂ ಶುರು ಹಚ್ಕೊಂಡ್ವಲ್ಲ ಅಲ್ಲಿ. ಪ್ರತಿ ನಮಗೂ ಖುಷಿ ಅಲ್ವಾ ಹಚ್ಕೋಕೆ, ಕಾಫಿ ಸಿಗುತ್ತೆ, ತಿಂಡಿ ಸಿಗುತ್ತೆ, ಹರಟೆ ಹೊಡ್ಕೊಂಡು ಎಲ್ಲ ಹೆಣ್ಮಕ್ಳು ಹಾಡು ಹೇಳ್ಕೊಂಡು ಆ ಹಾಡುಗಳನ್ನೆಲ್ಲ ಅವರೇ ಆಡೋರು, ಹಾಡು ಚೇಂಜ್ ಮಾಡ್ತಿರೋರು ಪ್ರಾಕ್ಟಿಕಲ್.
ಊರು
ನಮ್ಮದು ನಾಟಕನ ಏ ನೀವೆಲ್ಲ ಆಮೇಲೆ ಮಾಡಿಸ್ತೀನಿ, ಇವ್ರು ಮೂರು ಜನ ಚೆನ್ನಾಗಿ ಮಾಡ್ತಾರೆ ಸುಮ್ಮನೆ ಅದೇ ಮಜಾ ಇದೆ ಹಾಡು ಬೇರೆ ಹಾಕ್ಬಿಟ್ಟು ಅಂತ ಮುನ್ನೂರು ಶೋನು ನಾವೇ ಮಾಡಿದ್ದೀವಿ. ಪ್ರೊಫೆಸರ್ಗೆ ಹೇಳ್ದೆ, ನೀವೇ ಎಂತ ತಪ್ಪು ಮಾಡಿದ್ರು ಸರ್, ಇಪ್ಪತ್ತು ಜನ ಹುಡುಗರಿಗೆ ಮೂರು ಜನದ ಮಾಡಿಸ್ಬಿಟ್ಟು ಅವ್ರು ಯಾರೂ ಮಾಡ್ದಂಗೆ ಬಂದು ಅವ್ರು ನಮಗೆಲ್ಲ ಸಹಾಯ ಮಾಡಬೇಕು, ಪ್ರತಿ ಶೋ ನಮ್ಮ ಕೈಯಲ್ಲೇ ಮಾಡಿಸಿದ್ರೆ ಹೆಂಗೆ ಸರ್ ಅಂತ. ಆದರೆ ಜನಕ್ಕೆ ಮೆಚ್ಚುಗೆ ಆಗ್ತಿತ್ತು, ಸುಮ್ಮನೆ ಹೇಳೋದು ನೀವು ಚೆನ್ನಾಗಿ ಮಾಡ್ತೀರ ಎಲ್ಲರೂ ಅಂತ ಹಿಂಗೆ ರೇಗಿಸ್ಕೊಂಡು ಅದೊಂದು ದಾಖಲೆ ಮಾಡ್ದು. ತ್ರೀ ಹಂಡ್ರೆಡ್ಕ್ಕಿಂತ ಜಾಸ್ತಿ ಶೋ ಸ್ಟೂಡೆಂಟ್ಸ್ ಲೈಫ್ನಲ್ಲಿ ನಮಗೆ ಟ್ರೈನಿಂಗ್ ಸಿಕ್ತು
ತುಂಬ ದೊಡ್ಡ ವೇದಿಕೆ ಅದು.
ಅಲ್ವಾ ಸರ್?
ಮೂ ಸ್ಟೂಡೆಂಟ್ ಲೈಫಲ್ಲೇ ಮುನ್ನೂರು ಶೋ,
ಮುನ್ನೂರು ಶೋ ಮತ್ತು ಸಂಗೀತ ಕೇಳೋಕ್ಕೆ ಅನುಕೂಲ, ಡ್ಯಾನ್ಸ್ ನೋಡೋಕ್ಕೆ ಅನುಕೂಲ, ಜನ ಒಳ್ಳೆ ಔತ್ರ ಊಟ.
ಯಾವ ಒಂದು ಎರಡು ವರ್ಷದ ಗ್ಯಾಪಲ್ಲಿ.
ಸಾವಿರದ ಒಂಬೈನೂರ ಎಪ್ಪತ್ತ ಆರು ಎಪ್ಪತ್ತೇಳು ಇರಬೇಕು, ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೈದು ಎಪ್ಪತ್ತಾರು ಆ ಥರ ಎರಡು ವರ್ಷ ಅದು ಅದ್ರ ಕಂಟಿನ್ಯೂ ಮಾಡಿದ್ವು. ಬೇರೆ ಹೊಸದಾಗಿ ಹುಡುಗ ಬರೋ ಬಂದ್ರಲ್ಲ ಬ್ಯಾಚು, ಅವರೆಲ್ಲ ಹೊಸಬರು, ನಾವು ಮೂರು ಜನ ಹಳಬ್ರಿ ಕರಿಯೋರು ಹೋಗ್ತಾರೆ. ಬಟ್ ಸಖತ್ತಾಗಿ ಹೇಳ್ಕೊಡೋರು ಡಾಕ್ಟರ್ ರಂಗನಾಥ್. ಅದರೊಳಗೆ ಭಾರಿ ಪ್ರಾವರ್ತಿಸಿದ್ದಾವೆ, ನಾಣ್ಣುಡಿಗಳ ಮೇಲೆ ಬರೆದು ಹಾಕ್ಬಿಟ್ಟಿದ್ದಾರೆ ಇದನ್ನು.
ಗಾದೆಗಳು.
ಮಾತೆತ್ತಿದ್ರೆ ಮೂರು ಜನರಲ್ಲಿ ಒಂದು ಗಾದೆ ಇಟ್ಕೊಂಡೇ ಮಾತಾಡೋದು, ನಾಲ್ಗೇನೆ ಹೊರತಿರಲಿಲ್ಲ ಅವಾಗ. ಅದನ್ನೆಲ್ಲ ತಿದ್ದಿಸಿ ನಮಗೆ ಹೇಳ್ಕೊಟ್ರು ರಂಗನಾಥ್ ಅವರು. ರಂಗನಾಥ್ ಸೌಂಡಲ್ಲಿ ಭಾಳ ಪ್ರೊನೌನ್ಸಿಯೇಷನ್, ಇದು ಉಚ್ಚಾರಣೆ ಹಾಗೆ. ಅವ್ರಿಗೊಂದು ಧನ್ಯವಾದಗಳು ಇಲ್ಲಿಂದ ಹೇಳೋದು ಒಳ್ಳೆಯದಿದೆ. ಅವೆಲ್ಲವೂ ಸೇರ್ಕಂತ ನಮ್ಮ ಅಭಿನಯಕ್ಕೆ ಈ ಮಟ್ಟಕ್ಕೆ ನಾನು ಬೆಳೆಯೋದಕ್ಕೆ ಅಥವಾ ನಾವು ಮಾಡೋಕ್ಕೆ ಸಾಧ್ಯ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ.
ಕಾಂಚನ ಕಾಂಚನ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.